ಆಲ್ರೆಡಿ ಸ್ಟಾರ್ಟ್ ಮಾಡಿದರೆ ಉಳಿದಿರೋ ಕೆರೆ ಹಾ ನೋಡಿ ಸರ್ ಕಡೆ ಈ ಇಲ್ಲಿಂದ ಸ್ಟಾರ್ಟ್ ಆ ಹಾಕಿದ್ವಲ್ಲ ಸರ್ ಸೌದೆ ಹತ್ರ ಅದು ಬೌಂಡ್ರಿ ಸರ್ ಇದೆ ಅಲ್ಲ ಮೇಡಮ್ ನೀರು ಆ ಕಡೆ ಇದೆ ಎಲ್ಲ ಹೋಗುತ್ತೆ ಎಲ್ಲ ಕಡೆ ಎನ್ಕ್ರೋಚ್ ಮಾಡಿ ಇದೆಲ್ಲ ಫುಲ್ ಎನ್ಕ್ರೋಚ್ ಮಾಡಿದ್ದಾರೆ ಸರ್ ಇದೆಲ್ಲ ಕೆರೆ ಒಳಗಡೆ ಇರೋದು ಇದೆ ಇದು ಎನ್ಕ್ರೋಚ್ಮೆಂಟ್ ಮಾಡಿರೋದು

Le toma. Ya está todo que ಆದೇಶದಂತೆ ಈಗಾಗಲೇ ಹಲವಾರು ಕೆರೆಗಳನ್ನ ಒತ್ತುವರಿ ಇದ್ದಿದ್ದನ್ನ ಇದ್ದೆರವು ಮಾಡಿರ್ತಾರೆ ಈಗ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಹದಿನೆಂಟು ಕೆರೆಗಳು ಒತ್ತುವರಿಯನ್ನ ತೆರವು ಮಾಡೋದಕ್ಕೆ ಬಾಕಿ ಇದ್ದು ಇವತ್ತು ನಾವು ಎಳಗೊಂಡಳ್ಳಿ ಕೆರೆಯನ್ನ ಒತ್ತುವರಿ ತೆರವನ್ನ ಪ್ರಾರಂಭ ಮಾಡೋದ್ರೊಂದಿಗೆ ಚಾಲನೆ ಕೊಟ್ಟಿದ್ದೀವಿ ಸೊ ಈಗ ಕಂಟಿನ್ಯೂಸ್ ಆಗಿ ನಾವು ಸೋಮವಾರದಿಂದ ಬೇರೆ ಬೇರೆ ಹೋಬಳಿಗಳಲ್ಲಿ ಇರ್ತಕ್ಕಂಥ ಎಲ್ಲಾ ಕೆರೆಗಳ ಒತ್ತುವರಿ ಆಗಿರೋದನ್ನು ಕೂಡ ನಾವು ತೆರವು ಮಾಡ್ತೀವಿ ಒತ್ತುವರಿ ಒತ್ತುವರಿ ಆಗಿರ್ತಕ್ಕಂಥದ್ದು ಸರ್ವೇಯರು ಈಗ ಆಲ್ರೆಡಿ ಗುರ್ತು ಮಾಡಿದ್ದಾರೆ ಸುಮಾರು ಒಂದು ಇಪ್ಪತ್ತೈದು ನಾಲ್ಕು ಎಕರೆ ಇದೆ ನಾಲ್ಕು ಎಕರೆ ಇದು ಎಳ್ಗೊಂಡಳ್ಳಿ ಕೆರೆ ಒತ್ತುವರಿ ಆಗಿದೆ ಈಗಾಗ್ಲೇ ನಾವು ಅವರಿಗೆ ಯಾರು ಒತ್ತುವರಿದಾರ ಇದಾರೋ ಅವ್ರಿಗೂ ಕೂಡ ಮಾಹಿತಿ ಕೊಟ್ಟಿದೀವಿ ನೀವು ತೆರವು ಮಾಡ್ಬೇಕು ಅಂತ ಅವ್ರು ತೆರವು ಮಾಡಿಲ್ಲ ಸೊ ಹಾಗಾಗಿ ನಾವ್ ಇವತ್ತು ಪಂಚಾಯತಿ ಕಡೆಯಿಂದ ಜೆಸಿಬಿ ವ್ಯವಸ್ಥೆ ಮಾಡಿಕೊಂಡು ತೆರವು ಮಾಡ್ತಾ ಇದೀವಿ ಈಗ ಹದಿನೆಂಟು ಕೆರೆಗಳನ್ನ ಫಸ್ಟ್ ಪ್ರಿಯಾರಿಟಿ ಮೇಲೆ ನಾವು ತೆರವು ಮಾಡ್ತೀವಿ ಮುಂದೆ ಮುಂದಂತೆ ಯಾರು ಕೆರೆಗಳನ್ನು ಒತ್ತುವರಿ ಮಾಡ್ಕೊಳ್ಳೋಂಗೆ ಇಲ್ಲ ಯಾರು ಒತ್ತುವರಿ ಮಾಡಬಾರ್ದು ಮುಂದಿನ ದಿನಗಳಲ್ಲಿ ನಾವು ಉಳಿದಿದ್ದ ಕೆರೆಗಳನ್ನು ಕೂಡ ಒತ್ತುವರಿ ತೆರವು ಮಾಡ್ತೀವಿ ನಮಸ್ಕಾರ ಈ ದಿವಸ ಸರ್ಕಾರದ ಆದೇಶದಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮುಳಬಾವಲು ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಎಲ್ಲ ಕೆರೆಗಳನ್ನ ಈಗಾಗಲೇ ಸರ್ವೆ ಕಾರ್ಯ ಪ್ರಾರಂಭಿಸಿದ್ದು ಅದರಲ್ಲಿ ಸುಮಾರು ಮೂವತ್ತೇಳು ಕೆರೆಗಳು ಸರ್ವೆ ಕಾರ್ಯ ಮುಗಿದಿರ್ತದೆ ಏನು ಒರ್ತುವರಿ ಆಗಿದೆ ಅದನ್ನು ತೆರವುಗೊಳಿಸೋದು ಇವತ್ತು ನಾವು ಚಾಲನೆ ಕೊಡ್ತಾಯಿದ್ದೀವಿ ಮಾನ್ಯ ತಹಸೀಲ್ದಾರ್ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರುಗಳ ಸಮ್ಮುಖದಲ್ಲಿ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ ಸಮಸ್ತ ಮುಳಬಾಗಿನ ಎಲ್ಲ ಜನತೆಯವರು ಅವರ ಯುವ ಪೀಳಿಗೆಗೆ ನಾವು ಈ ಕೆರೆಗಳನ್ನು ಸಂರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಈ ಕಾರ್ಯವನ್ನು ಆರಂಭಿಸಿದ್ದೀವಿ ಅದಕ್ಕೆ ಎಲ್ಲರೂ ಸಹ ಸ್ವಯಂ ಪ್ರೇರಿತರಾಗಿ ಅವರೇ ಯಾರು ಒತ್ತುವರಿ ಮಾಡಿದ್ದಾರೆ ಅವರೇ ಕೆರೆಗಳನ್ನು ಬಿಟ್ಕೊಡ್ಬೇಕು ಒಂದು ವೇಳೆ ಬೆಳೆಯನ್ನು ಬೆಳೆದಿದ್ರೆ ಆದಷ್ಟು ಬೇಗ ಬೆಳೆಯನ್ನು ಕಟಾವು ಮಾಡಿ ತೆರುಗೊಳಿಸಿ ಏನು ಈ ಒತ್ತುವರಿ ಕಾರ್ಯಕ್ಕೆ ಸಹಕರಿಸ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದೀವಿ ಮಾನ್ಯ ಜನಪ್ರಿಯ ಶಾಸಕರು ಅವರು ನಿರ್ದೇಶನವನ್ನು ಕೊಟ್ಟಿದ್ದಾರೆ ಯಾಕಂದರೆ ಕೆರೆಗಳು ಮುಂಬರುವ ದಿನಗಳಲ್ಲಿ ನಾವು ಕಾಣಬೇಕಾದ್ರೆ ಇವತ್ತು ಒರ್ತುವರಿಯನ್ನು ತೆರವುಗೊಳಿಸದೆ ಹೋದರೆ ನಾವು ಫೋಟೋಗಳಲ್ಲಿ ವಿಡಿಯೋಗಳಲ್ಲಿ ಮಕ್ಕಳಿಗೆ ತೋರಿಸ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ ನೀರಿನ ಅಭಾವ ಆಗ್ತದೆ ಮುಂಬರುವ ದಿನಗಳಲ್ಲಿ ನೀರಿನ ಅಭಾವವನ್ನು ತಡೆಗಟ್ಟಬೇಕಾದ್ರೆ ಇರುವಂತಹ ಎಲ್ಲ ಕೆರೆಗಳನ್ನು ಸಂರಕ್ಷಣೆ ಮಾಡಬೇಕಂತೇಳಿ ಮಾನ್ಯ ಶಾಸಕರು ಸಹ ನಿರ್ದೇಶನ ಕೊಟ್ಟಿರ್ತಾರೆ ಅದರಿಂದ ಜನತೆಯ ಹಿತಾದೃಷ್ಟಿಕಿಂದ ನಾವು ಎಲ್ಲ ಕೆರೆಗಳನ್ನು ಸರ್ವೆ ಮಾಡಿಸಿ ಅದನ್ನು ಬೌಂಡ್ರಿಯನ್ನು ಫಿಕ್ಸ್ ಮಾಡಿ ಮತ್ತು ಮುಂಬರುವ ದಿನಗಳಲ್ಲಿ ಮಳೆ ಬಿದ್ದಾಗ ಗಿಡಗಳನ್ನು ಮುಡ ನೆಡೋದ್ರ ಮುಖಾಂತರ ಆ ಒಂದು ಬೌಂಡ್ರಿಯನ್ನು ನಾವು ಸಂರಕ್ಷಣೆ ಮಾಡ್ತೀವಿ ಮತ್ತು ಕೆರೆಯನ್ನು ಎತ್ತೋದಿರ್ಬೋದು ಆ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ನರೇಗಾ ಯೋಜನೆಯಲ್ಲಿ ತಗೊಂಡು ಅಭಿವೃದ್ಧಿ ಮಾದರಿ ಕೆರೆಗಳಾಗಿ ಅಭಿವೃದ್ಧಿಯನ್ನು ಪಡಿಸಿ ಏನು ಇವತ್ತು ಅಂತರ್ಜಲ ಮಟ್ಟ ಕುಸಿದಿದೆ ಹುಳಬಾಗಲ ತಾಲೂಕಲ್ಲಿ ಅದನ್ನು ನೀರಿನ ಮಟ್ಟ ಮೇಲೆ ತರುವ ಮೂಲಕ ಎಲ್ಲ ಜನತೆಗೆ ಒಳ್ಳೆ ಶುದ್ಧ ನೀರನ್ನು ಕುಡಿಯೋ ನೀರಕ್ಕೆ ಕೊಡ ಕೊಡುವಂಥ ಪ್ರಯತ್ನ ಮಾಡ್ತಾ ಇದೀವಿ ಇದರಿಗೆ ಮಾನ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದಿಂದ ಸಹಕಾರ ಸಿಕ್ಕಿದೆ ಎಲ್ಲ ಸಮಸ್ತ ರೈತ ಬಾಂಧವರು ಒತ್ತುವರಿಯದಾರರು ಸ್ವಯಂ ಪ್ರೇರಿತವಾಗಿ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸ್ಬೇಕಂತ ಹೇಳಿ ಮನವಿ ಮಾಡಿಕೊಳ್ತಾ ಇದ್ದೀವಿ ಸಂಸ್ಥೆ ಓಕೆ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ದೇವರ ಸಮುದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮೊಟ್ಟ ಮೊದಲಾಗಿ ಕೆರೆಗಳು ಒತ್ತುವರಿ ತಿರುಗೊಳಿಸಿ ಓಟೆ ಫಿಕ್ಸ್ ಮಾಡೋದು ಚಾಲನೆ ಕೊಟ್ಟಿದ್ದಾರೆ ಇವತ್ತು ಇದು ನಿಜವಾಗ್ಲೂ ನಮಗೆ ಸಂತೋಷ ಆಗುತ್ತೆ ಒಳ್ಳೆ ಬೆಳವಣಿಗೆ ಕೊಡೈದು ಯಾಕಂದರೆ ಈ ಕೆರೆಗಳಿಂದ ರೈತರಿಗೆ ಜೀವನಾಡಿ ಕೆರೆಗಳು ಈ ಕೆರೆಗಳು ಉಡ್ಸಿಲ್ಲ ಅಂದರೆ ಮುಂದೆ ಮುಂದೆ ನಮಗೆ ಉಳಗಾಲ ಇಲ್ಲ ನಾವಿಷ್ಟೇ ಹೇಳೋದು ನಮ್ಮ ಗ್ರಾಮ ಪಂಚಾಯತಿಯಿಂದ ನರೇಗೆ ಯೋಜನೆಯಲ್ಲಿ ಬೋರ್ಡ್ ಫಿಕ್ಸ್ ಮಾಡಿ ಸುತ್ತಲೂ ನಾವು ಗಿಡಗಳನ್ನು ಮಡಗಿ ಕೆರೆಗಳನ್ನು ಉಳ್ಳೆತ್ತಿ ನಾವು ಏನು ನಮ್ಮ ಯೋಜನೆಯಲ್ಲಿ ಏನು ಸ್ಕೀಮ್ಗಳಿದೆ ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ನಾನು ಆದಷ್ಟು ಬೇಗ ನಮ್ಮ ಕೆರೆಗಳು ಎಷ್ಟಿದೆ ಹದಿನೇಳು ಕೆರೆಗಳಿದೆ ಹದಿನೇಳು ಕೆರೆಗಳು ಸರ್ವೆ ಮಾಡಿ ಬೋರ್ಡ್ ಫಿಕ್ಸ್ ಮಾಡಿ ಆದಷ್ಟು ಈ ಕೆಲಸಗಳನ್ನು ಅಂತೇಳಿ ನಾನು ಭರವಸೆ ಕೊಡ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ಏನು ಇವತ್ತು ಚಾಲನೆ ಮಾಡಿರ್ತಕ್ಕಂಥ ತುಂಬ ಸಂತೋಷದ ಸುದ್ದಿ ಯಾಕಂದರೆ ಇದೊಂದು ನಮ್ಮ ಹಿರಿಯರು ಹೇಳದಕ್ಕೆ ಇದು ಮುಂದಿನ ಪೀಳಿಗೆಗೆ ಒಂದು ಅಭಿವೃದ್ಧಿಗೋಸ್ಕರ ನಾವು ಈ ಕೆರೆಯನ್ನು ಮುಗಿಸಬೇಕು ಇದು ನಿಜವಾಗ್ಲೂ ಹೇಳಬೇಕಂದ್ರೆ ಇನ್ನೂ ಪ್ರತಿಯೊಂದು ಕೆರೆಯೂ ಸಹ ಯಾವುದಿದೆ ನಮ್ಮ ಪಂಚಾಯತ್ಗೆ ಒಳಪಟ್ಟಿರ್ತಕ್ಕಂಥ ಯಾವುದೇ ಆಗಲಿ ಪ್ರತಿಯೊಂದು ಕೆರೆಯನ್ನು ಯಾರೇ ಆಗಿ ಬಳ್ಳಾಟ್ರಾಗಿರ್ಬೋದು ಎಲ್ಲ ಕೆರೆಗಳು ಒಂದು ಸರ್ವೆ ಮಾಡಿ ಈ ಥರ ಪ್ರತಿಯೊಬ್ಬರು ಇಲ್ಲಿ ಒಬ್ಬ ಸಣ್ಣರಾಯಿತಾಗ್ಬೋದು ದೊಡ್ಡರಾಯಿತಾಗ್ಬೋದು ಯಾರೇ ಆಗಲಿ ಯಾರೇ ಆಗಲಿ ಏನೇನೇ ಸಹ ಅವರು ಬಿಡಬೇಕು ಯಾಕಂದ್ರೆ ಇದು ಕಡ್ಡಾಯವಾಗಿ ಏನು ಸರ್ಕಾರ ಆದೇಶ ಇದೆ ಬಿಡಲೇಬೇಕು ಇಲ್ಲಾಂದ್ರೆ ಕಾನೂನು ರೀತಿಯಲ್ಲಿ ಯಾರು ಇರ್ತಕ್ಕಂಥ ಹೋದರೆ ಅವ್ರ ಮೇಲೆ ಒಂದು ನೀವು ಸಹ ಮೀಡಿಯಾ ಅವರು ಒಂದು ಇದನ್ನು ಹೆಚ್ಚಿನ ಒಂದು ರೈತರಿಗಾಗ್ಬೋದು ಒಂದು ಕೆರೆಗಳಿಗಾಗ್ಬೋದು ನೀವು ಒಂದು ಪ್ರಚಾರ ಪ್ರಚಾರ ಅಂತ ತಮ್ಮಲ್ಲಿ ವಿನಂತ ಮಾಡ್ತಾ ಏನು ಎಳಗೊಂಡಲೆಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇನ್ನೂ ಎಳ್ಗೊಂಡಲೆಯಲ್ಲಿ ಎರಡು ಕೆರೆ ಇದೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಂಥ ಕೆರೆಗಳ ನಾವು ತೆರವುಗೊಳಿಸಿದ್ರೆ ನಿಜವಾದ ರೈತರಲ್ಲೇ ಒಂದು ಅವರ ಜೀವನದಲ್ಲೇ ಒಂದು ಏನು ಒಂದು ಬೆಳೆ ಬಂದಾಗ ಮಳೆ ಬಂದಾಗ ಕೆರೆ ತುಂಬಿದ್ರೆ ಒಂದು ನೂರೈವತ್ತು ಇನ್ನೂರು ಕುಟುಂಬಗಳು ಜೀವನ ಮಾಡ್ತಾರೆ ಅಂಥ ಕೆರೆಯನ್ನೇ ಬಲೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ನಿಜವಾಗ್ಲೂ ತಮ್ಮ ಕಡೆಯಿಂದ ನಾವು ಒಂದು ಮನವಿ ಮಾಡಿರ್ತೇನೆ ಒಂದು ತಾಲೂಕು ದಂಡಾದ್ರ ಕಾಲ ಮೇಡಮ್ ಅವ್ರಿಗಾಗ್ಬೋದು ಇಷ್ಟೊತ್ತು ಬಂದು ಹೋದ್ರು ನಮ್ಮ ತಾಲ್ಲೂಕು ಯುವ ಒ ಸಾಹೇಬ್ರಾಗ್ಬೋದು ನಮ್ಮ ಪಂಚಾಯಿತಿ ಕಡೆಯಿಂದ ಆಗ್ಬೋದು ನಿಜವಾಗ್ಲೂ ನೀವು ಸ್ವಲ್ಪ ನಮ್ಮ ಜೊತೆಗೆ ಒಂದು ಕೈ ಜೋಡಿಸಿ ಅಂಥ ಕೆರೆ ನೋಡಿದ್ರೆ ಒಂದು ನೂರೈವತ್ತು ನೂರು ಕುಟುಂಬಗಳು ಅವ್ರ ಜೀವನದಲ್ಲಿ ಸಂತೋಷ ಆಗಿದೆ ಅಂತ ಹೇಳ್ತಾ ನನ್ನ ಮಾತು ಮುಖ್ಯವಾಗಿ ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕಂದ್ರೆ ನಮ್ಮ ತಹಲ್ದಾರ್ ಇರ್ಬೋದು ನಮ್ಮ ಮುಖ್ಯವಾಗಿ ನಮ್ಮ ಇ ಅವರು ಪಾಪ ಅವರು ಏನೇ ಸರ್ಕಾರ ಇದ್ರಲ್ಲಿ ಮುಂಚೂಣಿಯಾಗಿ ಬಂದು ನಿಂತ್ಕೊಂಡು ರೈತರಿಗೆ ಮನವೊಲಿಸಿ ನಮಗೆ ಕಟ್ಟಿ ನಿಂತಾಗ ಆದೇಶ ಕೊಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅವ್ರು ಕೂಡ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಇದ್ದಾಗ ಏನಾಗುತ್ತೆ ಅಂದರೆ ಎಲ್ಲರೂ ಕೂಡ ಬರ ಬರ ಸ್ಟಾರ್ಟ್ ಆಗುತ್ತೆ ಇದರಿಂದ ನಾವು ಇವಾಗಲೇ ಎಚ್ಚೆತ್ಕೊಂಡು ಅಂತರ ಏನು ಜಲ ಮಟ್ಟ ಯಾವ ಥರ ನಾವು ಅಭಿವೃದ್ಧಿ ಪಡಿಸ್ಬೇಕು ಕೆರೆ ಸಂರಕ್ಷಣೆ ಯಾವ ಥರ ಮಾಡಬೇಕು ಗಿಡಗಳನ್ನ ಯಾವ ಥರ ಬೆಳೆಸಬೇಕು ಪರಿಸರವನ್ನು ಯಾವ ಥರ ನಾವು ಇಟ್ಕೊಳ್ಬೇಕು ಇದೆಲ್ಲ ಮುಂಬರುವ ಪೀಳಿಗೆಗೆ ನಾವು ಕೊಡುವಂಥ ಕೊಡುಗೆ ನಾವಿವಾಗ ಏನಾದರೂ ಎಚ್ಚೆತ್ತುಕೊಳ್ಳದಿದ್ದರೆ ನಮಗೆ ಬಹುಶಃ ನೀವು ನೋಡಿರ್ಬೋದು ಡೆಲ್ಲಿಯಲ್ಲಿ ಯಾವ ತರ ಪರಿಸ್ಥಿತಿ ಆಯಿತು ಅಂತ ಇದೇ ಥರ ನಮ್ಮ ನಮ್ಮ ಇದರಲ್ಲೂ ಕೂಡ ಮುಂದುವರಿಬೋದು ಇದು ಒಳ್ಳೆ ಅಸು ನ್ಯಾಯಾಲಯದ ಒಂದು ತೀರ್ಪು ಒಳ್ಳೆಯ ವಿಚಾರ ಅದರಲ್ಲೂ ಸಹ ಈ ನಮ್ಮ ಡಿ ಸಿ ಅವರು ಮತ್ತು ಡಿ ಸಿ ಅವರ ಆದೇಶದ ಮೇರೆಗೆ ನಮ್ಮ ಏನು ಇವಾಗ ನಮ್ಮ ದಂಡಾಧಿಕಾರಿಗಳಾದಂತಹ ತಹಶೀಲ್ದಾರ್ ಮೇಡಮ್ನವರು ಅದರ ಒಟ್ಟಿಗೆ ನಮ್ಮ ಇ ಒ ಸಾಹೇಬರು ಹಾಗೂ ನಮ್ಮ ಗ್ರಾಮ ಪಂಚಾಯತಿನಿ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ನಮ್ಮ ಪಿ ಡಿ ಒ ಸಾಹೇಬರು ಎಲ್ಲರೂ ಸೇರಿಕೊಂಡು ಈ ಒಂದು ಮಹತ್ತರವಾದ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ ನಾನು ಇಷ್ಟೇ ಹೇಳೋದು ಎಲ್ಲ ರೈತರಲ್ಲೂ ಎಲ್ಲರಲ್ಲೂ ಸಹ ಹೇಳ್ತೀವಿ ಒಂದು ಈಗೋ ಬಿಟ್ಟುಬಿಡಿ ಕೆರೆಯನ್ನು ಉಳಿಸೋ ಅಲ್ಲಿ ತಾವು ಕೂಡ ಸೋಪೇರಣೆಯಿಂದ ಮುಂದಾಗಿ ಬನ್ನಿ ಇದೊಂದು ಏನಾದರೂ ಒಂದು ಮಾಡಿ ನೆಕ್ಸ್ಟ್ ಬರೋ ಪೀಳಿಗೆಗೆ ಒಂದು ಕೊಡುಗೆ ಕೊಡೋಣ ಅಂತ ನಾನು ಎರಡು ಮಾತು ಹೇಳಿ ಇದೊಂದು ಒಳ್ಳೆಯ ವಿಚಾರ ಅಂತ ಸ್ವಾಗತ ಬಯಸ್ತೀನಿ